ನಮಸ್ಕಾರ ಪ್ರಿಯ ವೀಕ್ಷಕರೇ, ಕಾವ್ಯಧಾರೆಯ ವಿಶೇಷ ಸಂಚಿಕೆ ನಮ್ಮ ನಡುವಿನ ವಿಶೇಷಿಗರು ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಪ್ರಿಯ ವೀಕ್ಷಕರೇ, ನಾವು ಈ ದಿನ ಈ ನೂತನ ಸಂಚಿಕೆಯಲ್ಲಿ ವಿಶೇಷ ವ್ಯಕ್ತಿಯೊಬ್ಬರನ್ನು ಆಹ್ವಾನಿಸಿದ್ದೇವೆ. ಹೊಳಲ್ಕೆರೆ ತಾಲೂಕಿನ ತಾಳೆಕಟ್ಟೆಯಲ್ಲಿ ಜನಿಸಿರ್ತಕ್ಕಂಥ ಅವರು ಈಗ ಪ್ರಸ್ತುತ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ ಜಗಳೂರು ತಾಲೂಕಿನಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಆ ಮೂಲಕ ಜನಪರ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಅಂತೆಯೇ ಪ್ರವೃತ್ತಿಯಲ್ಲಿ ಕತೆ, ಕವನ ಮತ್ತು ಸಂಗೀತದಲ್ಲಿಯೂ ಕೂಡ ಆಸಕ್ತಿಯನ್ನು ಹೊಂದಿ ಆ ಮೂಲಕವೂ ತಮ್ಮ ಒಂದು ಪ್ರತಿಭೆಯ ಸೊಗಡನ್ನು ಜನಮಾನಸಕ್ಕೆ ತಲುಪಿಸ್ತಾ ಇರುವಂತಹ ವಿಶೇಷ ವ್ಯಕ್ತಿತ್ವದ ಶ್ರೀಯುತ ಉಮೇಶ್ ತಾಳಿಕಟ್ಟೆ ಅವರು ಇಂದಿನ ಕಾರ್ಯಕ್ರಮದ ವಿಶೇಷ ಅತಿಥಿಯಾಗಿ ಆಹ್ವಾನಿತರಾಗಿದ್ದಾರೆ. ಉತ್ತಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅನ್ನುವಂಥ ಪ್ರಶಸ್ತಿಗೆ ಭಾಜನರಾಗಿರುವ ಅವರು ಸಾಹಿತ್ಯ ಮತ್ತು ಸಂಗೀತ ಕ್ಷೇತ್ರದಲ್ಲಿಯೂ ಕೂಡ ಅನೇಕ ಪ್ರಶಸ್ತಿ ಪುರಸ್ಕಾರಗಳಿಗೆ ಭಾಜನರಾಗಿದ್ದಾರೆ. ಇಂದಿನ ಕಾರ್ಯಕ್ರಮದಲ್ಲಿ ಅವರು ನಮ್ಮೊಂದಿಗೆ ತಮ್ಮ ವೃತ್ತಿ ಜೀವನ ಮತ್ತು ತಮ್ಮ ಈ ಒಂದು ಸಾಹಿತ್ಯ ಸಂಗೀತದ ಪಯಣದ ಕುರಿತಾಗಿ ಒಂದಷ್ಟು ವಿಚಾರಗಳನ್ನು ಹಂಚಿಕೊಳ್ಳಲಿಕ್ಕಾಗಿ, ಅನುಭವಗಳನ್ನು ಹಂಚಿಕೊಳ್ಳಲಿಕ್ಕಾಗಿ ಆಗಮಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತ. ಸರ್, ತಮಗೆ ಕಾವ್ಯಧಾರೆಯ ಈ ಒಂದು ವಿಶೇಷ ಸಂಚಿಕೆಗೆ ಹೃತ್ಪೂರ್ವಕವಾದಂತಹ ಸ್ವಾಗತ ಸರ್. ಸರ್, ತಮಗೆ ಕಾವ್ಯಧಾರೆಯ ಈ ಒಂದು ವಿಶೇಷ ಸಂಚಿಕೆಗೆ ಹೃತ್
ನನ್ನ ಕುಟುಂಬದ ಪರಿಚಯ. ನಾನು ನಮ್ಮ ಕುಟುಂಬದಲ್ಲಿ ಎರಡನೇ ಮಗ. ನಮ್ಮ ತಂದೆ ವೀರಪ್ಪ ಅಂತೇಳಿ, ಅವರು ಶಿಕ್ಷಣ ಇಲಾಖೆಯಲ್ಲಿ ಮ್ಯಾನೇಜರ್ ಆಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದರು. ನಮ್ಮ ತಾಯಿ ಹೌಸ್ ವೈಫು ಗೌರಮ್ಮ ಅಂತೇಳಿ. ನಮ್ಮ ತಂದೆಯ ಒಂದು ಧೈರ್ಯ, ಸ್ಫೂರ್ತಿ, ಅದರ ಫಲಶ್ರುತಿಯಿಂದಾಗಿ ನಾನು ಈ ಒಂದು ವೃತ್ತಿ ಜೀವನದಲ್ಲಿ ಮುಂದುವರಿತಾ ಯಶಸ್ಸನ್ನು ಗಳಿಸ್ತಾ ಬಂದಿದ್ದೇನೆ. ಹಾಗೆ ನನ್ನ ತಾಯಿಯ ಹವ್ಯಾಸಗಳು, ನನ್ನ ತಾಯಿ ಹೌಸ್ ವೈಫ್ ಆಗಿದ್ದರೂ ಕೂಡ ಎಸ್ ಎಲ್ ಸಿ ಪಾಸ್ ಆಗಿರೋಂತಹ ಗೃಹಿಣಿ. ಅವರಿಗೆ ಆಗಿನ ಕಾಲದಲ್ಲೇ ಈ ಸುಧಾ, ತರಂಗ, ಕರ್ಮವೀರಗಳಲ್ಲಿ ಬರುವಂಥ ಪದಬಂಧಗಳನ್ನು ತುಂಬೋದು, ಅವನ್ನ ತ್ರಿವೇಣಿ ಮತ್ತು ವೈದೇಹಿಯವರ ಕಾದಂಬರಿಗಳನ್ನು ಓದುವಂಥ ಹವ್ಯಾಸ ಹಾಗೂ ಜಾನಪದ ಹಾಡುಗಳು ಮತ್ತು ಭಾವಗೀತೆಗಳನ್ನು ಕೇಳಿ ಅದನ್ನು ರೆಕಾರ್ಡ್ ಮಾಡ್ತಾ ಇತ್ತು. ಅದು ಕೂಡ ನನ್ನಲ್ಲಿ ಒಳಗಿನಿಂದ ಬಂದಂಥ ಒಂದು ಹವ್ಯಾಸ ನನ್ನ ತಾಯಿಯ ಫಲಶ್ರುತಿಯಿಂದಾಗಿ ಬಂದಿದೆ. ಹಾಗೆ ನನ್ನ ನನಗೆ ಒಬ್ಬರು ಸೋದರಿ ಇದ್ದಾರೆ, ಉಷಾ ಅಂತೇಳಿ. ಅವರು ಕೂಡ ಇಲ್ಲೇ ಲೋಕಿಕೆರೆ ಗ್ರಾಮದಲ್ಲಿ ಇದ್ದಾರೆ. ಇದು ನನ್ನ ಕುಟುಂಬದ ಪರಿಚಯ. ಹಾಗೆ ನಾನು ಎರಡು ಸಾವಿರದ ಒಂಬತ್ತರಲ್ಲಿ ಹೇಮಲತಾ ಬಿ ಆರ್ ಅಂತೇಳಿ ನನ್ನ ಧರ್ಮಪತ್ನಿ, ನನ್ನ ಅರ್ಧಾಂಗಿ. ಅವರು ಕೂಡ ಎಮ್ ಎ ಇನ್ ಇಂಗ್ಲೀಷ್ ಮತ್ತು ಬಿ ಎಡಲ್ಲಿ ವಿದ್ಯಾಭ್ಯಾಸ ಮಾಡಿರುವಂಥವ್ರು. ಅವ್ರನ್ನ ಸಂಗಾತಿಯಾಗಿ ಪಡೆದೆ. ನನಗೆ ಇಬ್ಬರು ಮಕ್ಕಳು, ಚಿರಂತನ್ ಅನ್ನೋನು ನನ್ನ ಜ್ಯೇಷ್ಠ ಪುತ್ರ, ಹಾಗೆ ದಿಗಂತ್ ಪಾಟೀಲ್ ಅಂತೇಳಿ ನನ್ನ ಎರಡನೇ ಪುತ್ರ. ನನ್ನ ಚಿರಂತನ್ ಈಗ ಎಸ್ ಎಲ್ ಸಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾನೆ ದಾವಣಗೆರೆಯಲ್ಲಿ. ಹಾಗೆ ದಿಗಂತ್ ಪಾಟೀಲ್ ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಚೈತನ್ಯ ಟೆಕ್ನೋ ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ.
ಒಳ್ಳೆಯದು ಸರ್. ನಿಮ್ಮ ಒಂದು ಸಾಹಿತ್ಯದ ಅಭಿರುಚಿ ಮತ್ತು ನಿಮ್ಮ ಕಾವ್ಯಕೃತಿಗಳ ಕುರಿತು ಒಂದಷ್ಟು ನಮ್ಮ ವೀಕ್ಷಕರಿಗೆ ತಿಳಿಸಿ ಸರ್.
ಮೊದಲನೇದಾಗಿ ನಾನು ನನ್ನ ಪ್ರೌಢಶಾಲಾ ವಿಭಾಗದಿಂದಲೂ ಕೂಡ ಒಂದು ಕವನಗಳನ್ನು ಬರಿತಾನೆ, ನನ್ನ ಹವ್ಯಾಸಿ ಬರವಣಿಗೆ ಅದು ಬರಿತಾನೆ ಬಂದಿದ್ದೆ. ಒಂದು ಸಾಹಿತ್ಯದ ಗೀಳು ಆಗಿನಿಂದಲೇ ಕುವೆಂಪು ಅವ್ರನ್ನ, ಲಂಕೇಶ್ ಅವ್ರನ್ನ, ಬೇಂದ್ರೆಯವ್ರನ್ನ, ಹಾಗೆ ಗೋಪಾಲಕೃಷ್ಣ ಅಡಿಗ ಅವ್ರನ್ನ, ಇತ್ತೀಚಿನ ಬಿ ಆರ್ ಲಕ್ಷ್ಮಣರಾವ್ ಮತ್ತು ವೆಂಕಟೇಶ್ ಎಚ್ ಎಸ್ ಮೂರ್ತಿ ವೆಂ ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅವ್ರನ್ನ ಕುರಿತು ಹಲವಾರು ಬರಹಗಳನ್ನು, ಕವನಗಳನ್ನ ಕೇಳ್ತಾ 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 ನಮ್ಮಲ್ಲೂ ಒಂದು ತುಡಿತ ಬಂತು. ಕವನಗಳನ್ನು ಬರೀಬೇಕು, ಅದನ್ನು ಒಂದು ವೇದಿಕೆಗಳ ಮೂಲಕ ಪ್ರಸ್ತುತಪಡಿಸಬೇಕು ಅಂತೇಳಿ ಆ ಒಂದು ಹುಚ್ಚು ಬಂತು. ಹಾಗಾಗಿ ನಾನು ಕವನಗಳನ್ನು ಬರಿತಾ ಹೋದೆ ನನ್ನ ಕಾಲೇಜು ದಿನಗಳಿಂದನೋ ಪದವಿ ದಿನಗಳಿಂದನೋ. ಫಸ್ಟ್ ಟೈಮ್ ನಾನು ಆ ಕವನಗಳನ್ನು ಬರೆದು ದಾವಣಗೆರೆಯಲ್ಲಿ ರೋಟರಿ ಕ್ಲಬ್ಬಲ್ಲಿ ಎರಡು ಸಾವಿರದ ಆರಲ್ಲಿ ನಾನು ಒಂದು ಕವನ ವಾಚನವನ್ನು ಮಾಡಿದೆ. ಪಾರ್ಟಿಸಿಪೇಷನ್ is very important ಅಂತೇಳಿ, ಪ್ರಶಸ್ತಿಗಳು ಪುರಸ್ಕಾರಗಳು ಬರ್ತವೆ, ನಾವು ಬೆನ್ನತ್ತಿ ಹೋಗಬಾರ್ದು. ಕವನಗಳ ಮೂಲಕ ಮತ್ತು ಪ್ರಬಂಧ ಸ್ಪರ್ಧೆಗಳ ಮೂಲಕ ನಾನು ತಲುಪಬೇಕು ಜನರಿಗೆ ಅನ್ನೋ ಒಂದು ಗೀಳಿನಿಂದಾಗಿ ಆ ಒಂದು ಕವನ ವಾಚನವನ್ನು ಶುರು ಮಾಡಿದೆ. ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ, ಭಾಳ ಖುಷಿ ಅನಿಸ್ತು ನನಗೆ. ಅಲ್ಲಿಂದ ಮತ್ತೆ ಕ್ರಮೇಣ ಶುರು ಮಾಡಿದೆ ನನ್ನ ಕವ ಕಥಾ ಮತ್ತು ಕವನಗಳನ್ನು ಒಂದು ಹವ್ಯಾಸವನ್ನು. ಆನಂತರ ಎರಡು ಸಾವಿರದ ಹನ್ನೆರಡರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ಚಿತ್ರದುರ್ಗದಲ್ಲಿ ಒಂದು ಸಣ್ಣ ಸ್ಪರ್ಧೆಯನ್ನು ಏರ್ಪಡಿಸಿದ್ರು. ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ ನಾನು. ಆ ಒಂದು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಕವನ ವಚನವನ್ನು ಮಾಡಿದ ನಂತರ ತೃತೀಯ ಬಹುಮಾನ ಬಂತು ನನಗೆ. ಅದೊಂದು ಹೆಮ್ಮೆ ನನಗೆ. First time I felt very happy. ಆ ಒಂದು ಪ್ರಶಸ್ತಿಯ ಪುರಸ್ಕಾರ ಮತ್ತು ಅದು ಲಭಿದಾಗ ಒಬ್ಬ ಮನುಷ್ಯನಿಗೆ ಆಗುವಂಥ ಸಂತೋಷ ಭಾಳಷ್ಟಿರುತ್ತೆ. ಅಲ್ಲಿಂದ ನನ್ನ ಪಯಣ ಶುರುವಾಡ್ತಾನೆ ಬಂತು. ಕತೆ, ಕವನ, ಲೇಖನಗಳನ್ನು ಬಿಡುವಾದಾಗ ಈ ವೃತ್ತಿ ಜೀವನದ ಜೊತೆಗೆ ಬರ್ಕೊಳ್ತಾ ಬರ್ಕೊಳ್ತಾ ಬಂದೆ. ಹಲ್ ಫಸ್ಟ್ ಟೈಮ್ ನಾನು ಕೊಳಲಧ್ವನಿ ಎನ್ನೋ ಒಂದು ಕವನ ಸಂಕಲನವನ್ನು ನಾನು ಬಿಡುಗಡೆ ಮಾಡಿದೆ ಎರಡು ಸಾವಿರದ ಹದಿಮೂರರಲ್ಲಿ. ಆ ನಂತರ ಈಗ ಇನ್ನು ಅಕ್ಟೋಬರಲ್ಲಿ ಈಗ ಇಪ್ಪತ್ತಾರು ಕವನಗಳ ಒಂದು ಸಂಗ್ರಹವನ್ನು ನಾನು ನನ್ನ ಹತ್ರ ಆಲ್ರೆಡಿ ಡಿ ಟಿ ಪಿ ಮಾಡಿಸಿ ರೆಡಿ ಇದೆ. ಅದು ಶೀಘ್ರದಲ್ಲಿ ಇನ್ನು ಒಂದು ಒಂದೂವರೆ ತಿಂಗಳಲ್ಲಿ ಅದನ್ನು ಕೂಡ ಎರಡನೇ ಕವನ ಸಂಕಲನವನ್ನು ಬಿಡುಗಡೆ ಮಾಡೋಣ ಅನ್ನೋ ಒಂದು ಹವ್ಯಾಸ, ಒಂದು ಇದನ್ನು ಇಟ್ಕೊಂಡಿದ್ದೀನಿ, ಯೋಜನೆಯನ್ನು. ಹಾಗೆ ಇದರ ಹಿಂದೆ ನಾನು ಕೆ ಎ ಎಸ್ ಸಿಗೆ ಓದ್ತಾ ಇದ್ದೆ. ಕೆ ಪಿ ಎಸ್ ಸಿ ಒಂದು ಇದರಲ್ಲಿ ನಾನು ಒಂದು ಅಧಿಕಾರಿ ಆಗಬೇಕೆನ್ನೋ ಒಂದು ಅಭಿಲಾಷೆ, ಒಂದು ಇಚ್ಛಾಶಕ್ತಿ ನನ್ನಲ್ಲಿ ಇತ್ತು. ಆಗ ಅಲ್ಲಿಂದನೂ ಸುಮಾರು ಹದಿನೆಂಟು ತಾಸಿಗಿಂತ ಹೆಚ್ಚಿಗೆ ಒಂದು ಪರಿಶ್ರಮವನ್ನು ಹಾಕ್ಕೊಂಡು ಕನ್ನಡ ಲಿಟ್ರೇಚರ್ ಮತ್ತು rural development and cooperation R D, ಗ್ರಾಮೀಣಾಭಿವೃದ್ಧಿ ಮತ್ತು ಸಹಕಾರ ಅನ್ನೋ ಒಂದು ವಿಷಯವನ್ನು ತಗೊಂಡು ಅದರಲ್ಲಿ ಪ್ರಿಲಿಮ್ಸ್ ಪಾಸಾದೆ, ಮೇನ್ಸ್ ಪಾಸಾದೆ. ಮೇನ್ಸಲ್ಲಿ ಸಂದರ್ಶನಕ್ಕೂ ಕೂಡ ಹೋದೆ. ದುರದೃಷ್ಟವಶಾತ್ ಆ ಒಂದು ಸಂದರ್ಶನದಲ್ಲಿ ನನಗೆ ಅದು ಕೆ ಪಿ ಎಸ್ ಸಿಯಿಂದ ಅವಕಾಶದಿಂದ, ಅಧಿಕಾರಿ ಹೋಗುವ ಅವಕಾಶದಿಂದ ವಂಚಿತನಾದೆ. ಆದರೂ ನನ್ನಲ್ಲಿ ಆ ಒಂದು ಇದು ಇಚ್ಛಾಶಕ್ತಿ ಕಳೆಗುಂದಲಿಲ್ಲ. ಹಾಗಾಗಿ ನಾನು ನನ್ನ ಒಂದೇನು ಬರೆದಿದ್ದಂಥ ಇದನ್ನು ಒಂದು ಪುಸ್ತಕ ರೂಪದಲ್ಲಿ ಹೊರತರಬೇಕು ಅನ್ನೋ ಒಂದು ಇದರಿಂದ ಕೋಲಾರದಲ್ಲಿ ಎಸ್ ಎಮ್ ವಿ ಪಬ್ಲಿಕೇಶನ್ಸ್ ಅನ್ನೋ ಒಂದು ಇದರಲ್ಲಿ ಸಂಸ್ಥೆಯವರಿಂದ ನನ್ನ ಗ್ರಾಮೀಣಾಭಿವೃದ್ಧಿ ಮತ್ತು ಸಹಕಾರ ಅನ್ನೋ ಒಂದು ಪುಸ್ತಕವನ್ನು, ಎರಡು ಪುಸ್ತಕಗಳನ್ನು ನಾನೇ ಸ್ವತಃ ಬರೆದು ಹೊರತಂದೆ. ಆ ಒಂದು ಪಬ್ಲಿಕೇಶನ್ ವತಿಯಿಂದ ಇಡೀ ರಾಜ್ಯಾದ್ಯಂತ ಅದು ಎಲ್ಲ ಪುಸ್ತಕ ಮಳಿಗೆಯಲ್ಲಿ ಬಂತು. ಎಷ್ಟೋ ಜನ ಆ ಪುಸ್ತಕವನ್ನು ಓದಿ ಆ ಒಂದು ಕೆ ಎ ಎಸ್ ವಿಷಯದಲ್ಲಿ ಪಾಸಾಗಿದ್ದಾರೆ. ಅದೊಂದು ಹೆಮ್ಮೆ ತಂತು. ನಾನೊಬ್ಬ ಅಧಿಕಾರಿ ಆಗಲಿಲ್ಲ ಅನ್ನೋ ಒಂದು ಕೊರಗು ಇತ್ತು. ಅದರ ನಡುವೆ ಇದು ಗ್ರಾಮೀಣಾಭಿವೃದ್ಧಿ ಮತ್ತು ಸಹಕಾರಕ್ಕೆ ಆ ಒಂದು ವಿಷಯಕ್ಕೆ ಪುಸ್ತಕ ಇರಲಿಲ್ಲ. ಆ ಒಂದು ಇದರಲ್ಲಿ ಪುಸ್ತಕವನ್ನು ಹೊರತಂದೆ. ಹಾಗೆ ಹಾಗೆ ಲೇಖನಗಳನ್ನು ಬರ್ಕೊಳ್ತಾ ಬರ್ಕೊಳ್ತಾ ಪತ್ರಿಕೆಗಳನ್ನು ಕಳಿಸುವಂಥ ಹವ್ಯಾಸವನ್ನು, ಚಿಕ್ಕ ಹವ್ಯಾಸವನ್ನು ಇಟ್ಕೊಂಡಿದ್ದೀನಿ. ಇದು ನನ್ನ ಸಾಹಿತ್ಯದ ಒಂದು ಪಯಣ. ವಿದ್ಯಾರ್ಥಿಗಳಿಗೆ ಎಸ್ಪೆಷಲಿ ಸ್ಪರ್ಧಾತ್ಮಕ ಜಗತ್ತು, ಜಗತ್ತಿನಲ್ಲಿ ಸಕ್ಸಸ್ ಅನ್ನೋದು ಅಷ್ಟು ಸುಲಭ ಅಲ್ಲ. It's a like a marathon race. ಮ್ಯಾರಥಾನಲ್ಲಿ ಸುಮಾರು ಎಷ್ಟೋ ಸಾವಿರ ಜನ ಓಡ್ತಾರೆ, ಆದರೆ ಕೊನೆಗೆ ಗುರಿ ಮುಟ್ಟೋದು ಒಬ್ಬ. ಆ ಒಂದು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಎಲ್ಲರನ್ನೂ ಹಿಂದಿಕ್ಕಿ ಮುನ್ನುಗ್ಗಬೇಕು. ಆ ಇಚ್ಛಾಶಕ್ತಿ ಬೇಕು, ಆ ಆತ್ಮವಿಶ್ವಾಸ ಬೇಕು, ಗುರಿ ಮುಂದೆ ಇರಬೇಕು, ಗುರು ಹಿಂದೆ ಇರಬೇಕು, ಮತ್ತು ಕಠಿಣ ಪರಿಶ್ರಮ ಇರಬೇಕು. ಒಬ್ಬ ವಿದ್ಯಾರ್ಥಿಗಳು ಸಾಧನೆಯ ಶಿಖರ ಏರಬೇಕು ಅಂತಂದರೆ ಅಷ್ಟು ಸುಲಭ ಅಲ್ಲ. For success there must be ninety nine percent effort and one percent luck. ಸಕ್ಸಸ್ಸಿಗೆ ಬೆವರ ಹನಿ ಬೇಕು. ಆ ಬೆವರ ಹನಿ ನಿಮ್ಮನ್ನು ಅತ್ಯಂತ ದೊಡ್ಡ ಮಟ್ಟಕ್ಕೆ, ಒಂದು ಮೇರು ಪರ್ವತದ ಥರ ನಿಮ್ಮನ್ನು ಏನು ಮಾಡುತ್ತೆ, ಟಾರ್ಗೆಟ್ ಕಡೆ, ಗುರಿಯ ಕಡೆ ಕೊಂಡೊಯ್ಯುತ್ತೆ. ಅದಕ್ಕೆ ನೀವೇನು ಮಾಡಬೇಕು, ವಿದ್ಯಾರ್ಥಿಗಳಾದಷ್ಟು ಬ್ರಾಹ್ಮಿ ಮುಹೂರ್ತ ಅಂತ ಏನು ನಮ್ಮ ವೇದಿಕ್ ಕಲ್ಚರಲ್ಲಿ ಏನು ಕರಿತಾವೋ ಬೆಳಗಿನ ಸಮಯ, ಅದು ಪ್ರಶಾಂತವಾದ ಒಂದು ಮನಸ್ಸು ಪ್ರಫುಲ್ಲಗೊಂಡಂಥ ಸಮಯದಲ್ಲಿ ನೀವು ನಿಮ್ಮ ಕಠಿಣ ವಿಷಯಗಳನ್ನು ಕುರಿತು ನೀವು ಓದೋದಕ್ಕೆ ಶುರು ಮಾಡಬೇಕು, ನೋಟ್ಸ್ ಮಾಡ್ಕೊಳ್ಬೇಕು, ಚಿಕ್ಕ ಚಿಕ್ಕ ಟಿಪ್ಪಣಿಗಳನ್ನು. ಆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಒಂದು ಧ್ಯಾನ ಮುದ್ರೆ, ಯೋಗ ಮುದ್ರೆ ಅಂತ ಏನು ಕರಿತಾವೋ ಆ ಸಂದರ್ಭದಲ್ಲಿ ನೀವು ಓದೋದನ್ನು ಹವ್ಯಾಸ ಮಾಡ್ಕೊಳ್ಬೇಕು. ಮತ್ತು ಒಂದು ಐದು ಅಂಶಗಳನ್ನು ನಾವು ರೂಢಿಸ್ಕೊಳ್ಬೇಕು ವಿದ್ಯಾರ್ಥಿಗಳು ಅದರ ಸಕ್ಸಸ್ಸಿಗೆ. ಪಂಚಸೂತ್ರಗಳು ಅಂತೇಳಿ ಏನೋ ಒಂದು ಪಾಯಿಂಟ್ ಮಾಡಿಕೊಂಡು, ಕಾಕಬುದ್ಧಿ. ಕಾಕಬುದ್ಧಿ ಅಂದರೆ ಕಾಗೆ ಹೇಗೆ ನಮ್ಮ ಎಲ್ಲರನ್ನೂ ಕರೆದು ಒಂದು ಕುಟುಂಬವನ್ನು ಒಂದು ತನ್ನಲ್ಲಿ ಸಮ್ಮಿಳಿತ ಮಾಡಿಕೊಂಡು ಅವರೊಡನೆ ಕೂತು ಏನು ಪರೋಪಕಾರ ರೂಪದಲ್ಲಿ ಓದೋದಕ್ಕೆ ಶುರು ಮಾಡುತ್ತೋ ಆ ರೀತಿ ನೀವು ಏನು ಮಾಡಬೇಕು, ವಿಷಯಗಳನ್ನು ಕಾಗೆಯ ಥರ ಎಲ್ಲ ಕಡೆಯ ಕುಟುಂಬಗಳಿಂದ ಗ್ರಹಿಸಬೇಕು ಸುತ್ತಲಿನ ವಾತಾವರಣದಿಂದ. ಶ್ವಾನ ನಿದ್ರೆ. ಶ್ವಾನ ನಿದ್ರೆ ಅಂತಂದರೆ ಬ ನಾಯಿ ಭಾಳ ಅತ್ಯಂತ ಕಡಿಮೆ ನಿದ್ರೆ ತಗೊಳುತ್ತೆ. ಸುದೀರ್ಘವಾಗಿ ಐದು ತಾಸು ಆರು ತಾಸು ನಿದ್ದೆ ಮಾಡಲ್ಲ, ಸ್ವಲ್ಪ ಸ್ವಲ್ಪ ಒಂದು ಅರ್ಧ ತಾಸು ಮತ್ತೆ ಹೋಗುತ್ತೆ, ಇನ್ನೊಂದು ಯಾವುದೋ ಬೀದಿಯಲ್ಲಿ ಮತ್ತೆ ಮಲ್ಕೊಳ್ಳುತ್ತೆ, ಮತ್ತೆ ಎಚ್ಚರಗೊಳ್ಳುತ್ತೆ. ಜಾಗೃತ ಮನಸ್ಸು, ನಿಮ್ಮ ಮನಸ್ಸು ಜಾಗೃತವಾಗಿರಬೇಕು. ಸುಪ್ತಾವಸ್ಥೆಯಲ್ಲಿದ್ದರೂ ಕೂಡ ಜಾಗೃತಿಯಲ್ಲಿರಬೇಕು. ಆಗ ಒಂದು ಪರಿಶ್ರಮದಿಂದ ಮುಂದೆ ಬರ್ಬೋದು. ಬಕ ಧ್ಯಾನ ಅಂತ ಕರಿತೀವಿ. ಬಕ ಧ್ಯಾನ ಅಂದರೆ ಅದು ಕಣ್ಣು ಮುಚ್ಚಿರುತ್ತೆ ಬಕಪಕ್ಷಿ, ಆದರೆ ಒಳಗೆ ಅದರ ಒಂದು ಆಲೋಚನಾ ಶಕ್ತಿ ನಿದ್ರಾವಸ್ಥೆಯಲ್ಲಿರಲ್ಲ, ಅದು ಜಾಗೃತಾವಸ್ಥೆಯಲ್ಲಿರುತ್ತೆ. ತನ್ನ ಗುರಿ, ತನ್ನ ಆಲೋಚನೆಯನ್ನು ಒಂದು ನಿರ್ದಿಷ್ಟ ಗುರಿಯೆಡೆಗೆ ಆ ಪಯಣ ಮತ್ತು ಆ ದೃಷ್ಟಿ ನೆಟ್ಟಿರುತ್ತೆ. ಆ ಬಕ ಪಕ್ಷಿಯ ಥರ ಧ್ಯಾನ ಮಾಡಬೇಕು ನೀವು. ಅಲ್ಪ ಆಹಾರ, ಚಿಕ್ಕ ಆಹಾರವನ್ನು ಸೇರಿಸಬೇಕು. ನಮ್ಮ ಒಂದು ದೇಹ ಎಷ್ಟು ಸಾಧ್ಯನೋ ಅಷ್ಟು ಸ್ವಲ್ಪ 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 ಆಹಾರವನ್ನು ಇದು ಮಾಡಬೇಕು. ಹಾಗಾಗಿ ನಾವು ಒಂದು ನಮ್ಮ ದೇಹದ ಒಂದು ಹಂಡ್ರೆಡ್ ಪರ್ಸೆಂಟ್ ಏನಿದೆಯೋ ಅಷ್ಟು ಆಹಾರವನ್ನು ಒಂದೇ ಸಲ ಸೇವಿಸಬಾರ್ದು. ಒಂದು seventy to seventy five percent ಅಷ್ಟೇ ನಾವು ಆಹಾರವನ್ನು ಸೇವಿಸಬೇಕು. ಹಾಗೆ ಗೃಹತ್ಯಾಗಿ ಅಂದರೆ ಮನೆಯ ಒಂದು ಕುಟುಂಬದ ಪರಿಸರ ಇರುತ್ತಲ್ಲ, ಅಲ್ಲಿ ತಾಯಿಯ ಮಮತೆ, ತಂದೆಯ ಇದು, ಆನಂತರ ಅವಿಭಕ್ತ ಕುಟುಂಬ ಆದರೆ ಇನ್ನೂ ಹೆಚ್ಚಿಗೆ ಹೊರೆ, ಹೊಣೆಗಾರಿಕೆ, ಕೆಲಸ ಕಾರ್ಯಗಳು, ಹೊಲ, ಮನೆ, ಈ ಥರ ಅನ್ಯ ಕೆಲಸ ಕಾರ್ಯಗಳಿಗೆ ಹಚ್ಚುತ್ತಾರೆ. ಅದನ್ನು ಏನು ಮಾಡಬೇಕು, ಆದಷ್ಟು ನಾವು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸಲ್ಲಿ ಅಥವಾ ಜೀವನದಲ್ಲಿ ಒಂದು ಸಕ್ಸಸ್ ಅನ್ನೋದು ಪಡಿಬೇಕು ಅಂದರೆ ಗೃಹತ್ಯಾಗಿ ಒಂದು ರೂಮ್ ಮಾಡಿಕೊಂಡು ಅಥವಾ ಇನ್ಯಾವ ಥರ ಪಿ ಜಿಯಲ್ಲೋ ಅಥವಾ ಇನ್ನಿತರ ಮನೆಯಿಂದ ಸ್ವಲ್ಪ ಪರಿಸರದಿಂದ, ಹಳ್ಳಿಯ ಪರಿಸರದಿಂದ, ತನ್ನ ಗ್ರಾಮದ ಪರಿಸರದಿಂದ ಹೊರಗಿರಬೇಕು. ಆಗ ಒಂದು ಒಳ್ಳೆಯ ಸರ್ಕಲ್ನ, ಓದುವಂತಹ ವಿದ್ಯಾರ್ಥಿಗಳ ಸರ್ಕಲ್ನ ಮಾಡ್ಕೊಳ್ಬೇಕು. ಅಲ್ಲಿಂದ ಒಂದು ತಪಸ್ಸಿನ ರೀತಿ ಏನು ಮಾಡಬೇಕು, ನಾವು ವರ್ಕ್ ಮಾಡಬೇಕು. ಆಗ ಮಾತ್ರ ನಾವು ಏನು ಮಾಡಬೇಕಾಗತ್ತೆ, ಜೀವನದಲ್ಲಿ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಗಳಿಸಲು ಸಾಧ್ಯ. ಈ ರೀತಿ ಎಲ್ಲವನ್ನೂ ಈ ವಿದ್ಯಾರ್ಥಿಗಳಿಗೋಸ್ಕರ, ಕುಟುಂಬಕ್ಕೋಸ್ಕರ, ಸಮಾಜಮುಖಿಯ ಕಾರ್ಯಗಳು, ಹಾಗೆ ಇನ್ನಿತರ ಎಲ್ಲ ಒಂದು ಇದನ್ನು ನನ್ನ ಲೇಖನಗಳಲ್ಲಿ, ಬರಹಗಳಲ್ಲಿ ನಾನು ಬರಿತಾನೇ ಬಂದಿದ್ದೇನೆ.
ನಮ್ಮ ವೀಕ್ಷಕರಿಗಾಗಿ ಒಂದು ಕವನ ವಾಚನ ಮಾಡಿ ಸರ್.
ನನ್ನ ಒಂದು ಇತ್ತೀಚಿನ ಕವನ ತಂದೆಯ ಬಗ್ಗೆ ಬರೆದಿರೋದು, ಅಪ್ಪ ಅಂದರೆ ಆಕಾಶ ಅಂತೇಳಿ ಆ ಒಂದು ಇದನ್ನು. ನನ್ನ ಅಪ್ಪ ಜಾದೂಗಾರ, ಮಾಯಾಲೋಕದ ಮೋಡಿಗಾರ, ಒಮ್ಮೊಮ್ಮೆ ಹಿಟ್ಲರ್, ಒಮ್ಮೊಮ್ಮೆ ಗಾಂಧಿ, ಮಗದೊಮ್ಮೆ ಕರ್ಣ, ಮರುಕ್ಷಣವೇ ಚಾಪ್ಲಿನ್, ಅರ್ಥವಾಗದ ತರೇಹೆವಾರಿ ಪಾತ್ರಧಾರಿ ಸೂತ್ರಧಾರಿ ನನ್ನ ಅಪ್ಪ.
ತಾನೇ ಸವೆದು ತಾನೇ ಉರಿದು ತನ್ನವರಿಗಾಗಿ ಎಲ್ಲವ ನೀಡುವ ಅಲ್ಲಾವುದ್ದೀನಿನ ಅದ್ಭುತ ದೀಪ ನನ್ನ ಅಪ್ಪ. ಜೀವನ ಪಯಣದಲ್ಲಿ ತನ್ನವರಿಗಾಗಿ ದುಡಿದದ್ದು, ದಣಿದದ್ದು, ಸವೆದದ್ದು, ಬಸವಳಿದು ಬೆಂಡಾಗಿದ್ದು ಗೊತ್ತಾಗಲೇ ಇಲ್ಲ. ಸಾಗಿ ಮಾಗಿ ಬಾಗಿ ಪರಿಪಕ್ವವಾದ ಹೆಬ್ಬಂಡೆ ನನ್ನ ಅಪ್ಪ. ಇಳಿಯು ವಯಸ್ಸಿನಲ್ಲೂ ಕನಸುಗಳ, ಬಯಕೆಗಳ, ಸೋಜಿಗಗಳ, ತ್ಯಾಗಗಳ ಒರತೆ ನನ್ನ ಅಪ್ಪ. ಅವನದೋ ಕೊನೆಯಿಲ್ಲದ ಅಲೆಕ್ಸಾಂಡರ್ನ ರಣೋತ್ಸಾಹ. ಅಪ್ಪ ಸೋಜಿಗದ ಗಣಿ, ಭಾವನೆಗಳ ಕಣಿ, ಸ್ನೇಹಮಯಿ, ಪ್ರೇಮಮಯಿ, ತ್ಯಾಗಮಯಿ. ತ್ಯಾಗಕ್ಕೆ ಇನ್ನೊಂದು ಹೆಸರೇ ನನ್ನ ಅಪ್ಪ. ಒಂದು ಹನಿಗವನ ಈ ಒಂದು ಆಷಾಢದ ಮಳೆಯ ಒಂದು ಸಂದರ್ಭದಲ್ಲಿ, ಮುಂಗಾರು ಮಳೆಯ ಸಂದರ್ಭದಲ್ಲಿ ಬರೆದಿರೋಂಥದ್ದು. ಓ ನನ್ನನ್ನಲ್ಲ ನೀ ಇಲ್ಲದ ಆಷಾಢ, ಓ ನನ್ನನ್ನಲ್ಲ ನೀ ಇಲ್ಲದ ಆಷಾಢ, ಹೊರಗೆ ಮಳೆ ಜಿನುಗುತ್ತಿದ್ದರೂ, ಹೊರಗೆ ಮಳೆ ಜಿನುಗುತ್ತಿದ್ದರೂ ಒಳಗೆ ವಿರಹದ ಕಳೆ. ಹೇಗೆ ತೊಳೆಯಲಿ ಈ ಕೊಳೆ, ಹೇಗೆ ತೊಳೆಯಲಿ ಈ ಕೊಳೆ, ಮರುಭೂಮಿಯಾಗಿದೆ ಈ ಇಳೆ. ನನಗೆ
ಕೆಲವೊಂದು ನಿಮ್ಮ ವೇದಿಕೆ ಕಾರ್ಯಕ್ರಮಗಳನ್ನು ಮೆಲುಕು ಹಾಕಿ ಸರ್.
ನಾನು ಕವನವನ್ನು, ವಾಚನವನ್ನು ಕನ್ನಡ ಸಾಹಿತ್ಯ ಪರಿಷತ್ನಿಂದ ನಡೆಯುವಂತಹ ಸ್ಪರ್ಧೆಗಳಲ್ಲಿ ಚಿತ್ರದುರ್ಗದಲ್ಲಿ ನಾನೊಂದು ಕವನ ವಾಚನವನ್ನು ಮಾಡಿದೆ. ಅದರಿಂದ ಒಂದು ತೃತೀಯ ಬಹುಮಾನ ಸಿಕ್ಕಾಗ ಭಾಳಷ್ಟು ಸಂತೃಪ್ತಿಯ ಒಂದು ಭಾವ ನನ್ನಲ್ಲಿ ಒಡಮೂಡ್ತು. ಅಲ್ಲಿಂದ ಅವರಿಗೆ ಧನ್ಯವಾದ ಹೇಳಬೇಕು. ಆ ಒಂದು ಜರ್ನಿ ನಂದು ಶುರುವಾಗಿದ್ದು, the long journey it begins with a single step ಅಂತ ಕರೀತಾರೆ. ಆ ಒಂದು ಜರ್ನಿಯ ಒಂದು ಮೊಟ್ಟ ಮೊದಲ ನೆನಪು ನನಗೆ ಇವತ್ತಿಗೂ ಅಚ್ಚಳಿಯದೆ ನನ್ನಲ್ಲಿ ಉಳಿದಿದೆ. ಆನಂತರ ಹರಪನಹಳ್ಳಿಯಲ್ಲಿ ಒಂದು ಸಂ ಸಂಸ್ಥೆಯವರು, ಒಂದು ಎನ್ ಜಿ ಒದವರು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಹಾಗೆ ಎಂ ಪಿ ಪ್ರಕಾಶ್ ವೇದಿಕೆ ಕಲ್ಯಾಣ ಟ್ರಸ್ಟ್ ಅಲ್ಲಿಂದನೂ ಬಂದಂತಹ ಒಂದು ಸಮಾಜಮುಖಿ ಕಾರ್ಯಗಳನ್ನು ಮಾಡುವಂಥ ಅಲ್ಲೂ ಕೂಡ ಒಂದು ಸಣ್ಣ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿದೆ, ಪ್ರತಿಷ್ಠಾನದಿಂದ ಬಂದಿರಂಥವು. ಆನಂತರ ದಾವಣಗೆರೆಯ ರೋಟರಿ ಬಾಲಭವನದಲ್ಲಿ ನಡೆದಂತಹ ಒಂದು ಚುಟುಕು ಕವನ ಹನಿಗವನ ಸ್ಪರ್ಧೆಯಲ್ಲಿ ನನಗೆ ಭಾಗವಹಿಸಿದೆ. ನಾನು ಈ ಈ ಒಂದು ಸಣ್ಣ ಸಣ್ಣ ಅವಕಾಶಗಳನ್ನು ಬಳಸ್ಕೊಳ್ತಾ ಬಳಸ್ಕೊಳ್ತಾ ನಾನು ವೃತ್ತಿ ಜೀವನದಲ್ಲಿ ಹಾಗೂ ಪ್ರವೃತ್ತಿಯನ್ನು ಸದಾ ಹಸಿರಾಗಿಡುವಂತಹ ಕಾರ್ಯವನ್ನು ಮಾಡ್ತಲೇ ಬಂದಿದ್ದೇನೆ. ಹಾಗೆ ನನ್ನಲ್ಲಿ ನಮ್ಮ ತಾಯಿಯಿಂದ ಬಂದಂತಹ ಕೆಲವೊಂದು ಜಾನಪದ ಹಾಡುಗಳು ಹಾಗೂ ಭಾವಗೀತೆಗಳು ಅದರ ಒಂದು ಸಣ್ಣ ಹವ್ಯಾಸ ಕೂಡ ಬಂದಿತ್ತು. ನಾನು ನಮ್ಮ ಇಲಾಖೆಯ ಕಾರ್ಯಕ್ರಮಗಳಲ್ಲಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಬರುವಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಒಂದೆರಡು ಸಂತ ಶಿಶುನಾಳ ಶರೀಫರ ಒಂದು ತತ್ವಪದಗಳನ್ನು, ಜಾನಪದ ಗೀತೆಗಳನ್ನು, ಹಾಗೆ ಸಿ ಅಶ್ವತ್ಥರ ಒಂದು ಭಾವಗೀತೆಗಳನ್ನು ಹಾಡುವಂಥ ಸಣ್ಣ ಸಣ್ಣ ಅವಕಾಶಗಳನ್ನು, ಮತ್ತು ನಮ್ಮ ಸ್ನೇಹಿತರ ಬಳಗದಲ್ಲಿ ಬರುವಂತಹ ನಾವು ಪ್ರತಿ ವರ್ಷ ಒಂದು ಪಶ್ಚಿಮ ಘಟ್ಟಗಳಲ್ಲಿ ಒಂದೊಂದು ಜಲಪಾತ ಅಥವಾ ಪ್ರಕೃತಿಯ ರುದ್ರ ರಮಣೀಯ ತಾಣಗಳಿಗೆ ನಾವು ಚಾರಣವನ್ನು ಹಮ್ಮಿಕೊಳ್ತೀವಿ. ನಮ್ಮ ಒಂದು ಪದವಿ ಸ್ನೇಹಿತರು ಮತ್ತು ಬಿ ಎಡ್ ಸ್ನೇಹಿತರ ಒಂದು ಬಳಗದ ವತಿಯಿಂದ ಆ ಒಂದು ಕಾರ್ಯಕ್ರಮಗಳಲ್ಲೂ ಕೂಡ ವೇದಿಕೆಯಲ್ಲಿ ಅಲ್ಲೊಂದು ಸಣ್ಣ ವೇದಿಕೆಯನ್ನು ಸೃಷ್ಟಿ ಮಾಡ್ತೀವಿ. ಅಂಥ ವೇದಿಕೆಯಲ್ಲೂ ಕೂಡ ಹಾಡುವಂಥ ಅವಕಾಶ ನನಗೆ ಸಿಕ್ಕಿದೆ. ಹಾಗೆ ನಿರೂಪಣೆ, ಒಬ್ಬ ನಿರೂಪಕನಾಗಿ ನಿರೂಪಣೆಯನ್ನು ಕಾರ್ಯಕ್ರಮವನ್ನು ನಡೆಸ್ಕೊಡುವಂಥ ಹೊಣೆಗಾರಿಕೆಯೂ ನನಗೆ ಹಲವಾರು ಸಂದರ್ಭಗಳಲ್ಲಿ ಸಿಕ್ಕಿದೆ. ಇತ್ತೀಚೆಗಿನೂ ಕಳೆದ ಒಂದು ಹದಿನೈದು ದಿನಗಳ ಹಿಂದೆ ದಾವಣಗೆರೆಯಲ್ಲಿ ಕುವೆಂಪು ರಂಗ ಮಂದಿರದಲ್ಲಿ ಒಂದು ರಾಜ್ಯ ಮಟ್ಟದ ಪ್ರತಿಭಾ ಪುರಸ್ಕಾರ ಪುರಸ್ಕಾರವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. S L C, P U C ಹಾಗೆ ಎಂ ಬಿ ಬಿ ಎಸ್ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಅಲ್ಲೂ ಕೂಡ ನಿರೂಪಣೆ ಮಾಡುವಂಥ ಒಂದು ಅವಕಾಶ, ಸುದೈವ ಅವಕಾಶ ನನಗೆ ದೊರೆತಿದೆ. ಅದಕ್ಕೆ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಸಾಹಿತ್ಯದ ಜೊತೆಯಲ್ಲಿ ನಿಮಗೆ ಸಂಗೀತದ ಹವ್ಯಾಸವೂ ಕೂಡ ಇದೆ ಅಂತ ಹೇಳಿ ನಾವು ಆಗಲೇ ವೀಕ್ಷಕರಿಗೆ ತಿಳಿಸಿದ್ವಿ. ಹಾಗೆಯೇ ನೀವು ಕೂಡ ನಿಮ್ಮ ಹವ್ಯಾಸಗಳ ಕುರಿತು ಹೇಳ್ಕೊಳ್ಳುವಾಗ ನಮ್ಮ ವೀಕ್ಷಕರ ಜೊತೆ ತಮ್ಮ ಒಂದು ಹವ್ಯಾಸಗಳ ಕುರಿತು ಹಂಚ್ಕೊಂಡಿದ್ದೀರಿ. ಈಗ ಒಂದು ಗೀತೆಯನ್ನು ಕೇಳಿಸುವುದರ ಮೂಲಕ ಅವ್ರಿಗೂ ಕೂಡ ಒಂದಷ್ಟು ಖುಷಿಯನ್ನು ಹಂಚಬೇಕಾಗಿ ವಿನಂತಿಸ್ತಾ ಇದ್ದೀನಿ ಸರ್.
ಸಂತ ಶಿಶುನಾಳ ಶರೀಫರ ಒಂದು ಅನುಭವದ ಗರಡಿಯಲ್ಲಿ ಅರಳಿದಂಥ ಒಂದು ಸಣ್ಣ ತತ್ವಪದ ಕೊಡಗನ ಕೋಳಿ ನುಂಗಿತ್ತ ಅಂತೇಳಿ. ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಹಾಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಹಾಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾದರದೌಳ ಮದ್ದಲಿ ನುಂಗಿತ್ತ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಹಗ್ಗ ಮಗ್ಗವ ನುಂಗಿ ಮಗ್ಗವ ಲಾಲಿ ನುಂಗಿ, ಹಗ್ಗ ಮಗ್ಗವ ನುಂಗಿ ಮಗ್ಗವ ಲಾಲಿ ನುಂಗಿ, ಮಗ್ಗದಲ್ಲಿರುವ ಅಣ್ಣ ನನ್ನೆ ಮಣಿಯು ನುಂಗಿತ್ತ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಇನ್ನೊಂದು ಅಶ್ವತ್ಥವ್ರದ್ದು ಹಾಗೆ ಜನಪದ ಗೀತೆ, ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ ಮಾಯ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ ಮಾಯ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ.
ಒಳ್ಳೆಯದು ಸರ್. ನಿಮ್ಮ ದೃಷ್ಟಿಯಲ್ಲಿ ನೀವು ಈ ಸಾಹಿತ್ಯ ಮತ್ತು ಸಮಾಜ ಸೇವೆಯನ್ನು ಹೇಗೆ ಗ್ರಹಿಸ್ತೀರಿ ಅಂತ ಹೇಳಿ ಒಂದಷ್ಟು ನಿಮ್ಮ ಅನಿಸಿಕೆಗಳ ರೂಪದಲ್ಲಿ ವ್ಯಕ್ತಪಡಿಸಿ ಸರ್.
ಸಾಹಿತ್ಯ ಅಂತ ಹೇಳಿದರೆ ಸಮಾಜದ ಎಲ್ಲ ವರ್ಗದ ಜನರಿಗೂ ಕೂಡ, ಸಾಮಾನ್ಯ ಜನರಿಗೆ ಅವರ ಒಂದು ಸಾಮಾನ್ಯ ಭಾಷೆಯಲ್ಲಿ ಸಾಮಾನ್ಯ ವರ್ಗದ ಜನರು ಕೂಡ ಕ್ಲಿಷ್ಟತೆಯನ್ನು ಇರಬಾರ್ದು. ಆ ಪದಪುಂಜಗಳ ಬಳಕೆಯಲ್ಲಾಗಿರ್ಬೋದು, ಆ ಆ ಒಂದು ವಾಕ್ಯಗಳ ರಚನೆಯಲ್ಲಾಗಿರ್ಬೋದು, ಆ ಒಂದು ಸಾಹಿತ್ಯ ಎಲ್ಲರಿಗೂ ತಲುಪಬೇಕು. ಅವನು ಮೂರನೇ ಕ್ಲಾಸಿಂದ ಹಿಡಿದು ಮಾಸ್ಟರ್ ಡಿಗ್ರಿ ಪಿ ಎಚ್ ಡಿವರೆಗೂ ಓದಿರೋಂಥ ಯಾವುದೇ ವ್ಯಕ್ತಿಗೂ ಕೂಡ ಅದು ಸುಲಲಿತವಾಗಿ ಸರಳೀಕರಣದ ಮೂಲಕ ತಲುಪಿದಾಗ ಮಾತ್ರ ಅದನ್ನು ಅಪ್ಪಿ ಒಪ್ಪಿ ಓದುತ್ತಾರೆ. ಅದು ಜನಮಾನಸದಲ್ಲಿ ಶಾಶ್ವತವಾಗಿ ಉಳಿಯುತ್ತದೆ. ಅಂತಹ ಸಾಹಿತ್ಯ ಕೃತಿಗಳ ರಚನೆ ಆಗಬೇಕು. ಹಾಗೆಯೇ ಸಮಾಜ ಸೇವೆ. ಸಮಾಜ ಸೇವೆ ಅಂದರೆ ನನ್ನ ಒಂದು ಅರ್ಥದಲ್ಲಿ ಸಮಾಜದಲ್ಲಿ ಇರುವಂತಹ ಕಟ್ಟಕಡೆಯ ವ್ಯಕ್ತಿ ಕೂಡ ಅವನೇನು ಮಾಡಬೇಕು, ಒಂದು ವ್ಯಕ್ತಿ ಯಾರೂ ಕೂಡ ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ ನಿಸ್ವಾರ್ಥತೆಯಿಂದ ನಮ್ಮ ಕಾಯಕ ತತ್ವವನ್ನು, ಕರ್ಮವನ್ನು ಮಾಡಬೇಕು. ಅದನ್ನೆಲ್ಲೂ ಹೇಳ್ಕೊಳ್ಬಾರ್ದು ನಾವು. ನಾನು ಹಾಗೆ ಮಾಡಿದೆ, ಹೀಗೆ ಮಾಡಿದೆ, ಅಲ್ಲಿ ಪೇಪರಲ್ಲಿ ಹಾಕ್ಸ್ಕೊಳ್ಳೋದು, ಫ್ಲೆಕ್ಸಲ್ಲಿ ಹಾಕ್ಸ್ಕೊಳ್ಳೋದು. ಇತ್ತೀಚಿನ ದಿನಗಳಲ್ಲಿ ವಾಟ್ಸಪ್, ಇನ್ಸ್ಟಾಗ್ರಾಮ್ ಮತ್ತು ಈ ಥರ ಫೇಸ್ಬುಕ್ಗಳಲ್ಲಿ ವೈಭವೀಕರಿಸ್ತಾರೆ. ಆಸ್ಪತ್ರೆಯಲ್ಲಿ ಕೆಲವೊಂದು ಸಲ ಬಡ ರೋಗಿಗಳಿಗೆ ಒಂದು ಹಣ್ಣು ಕೊಟ್ಟರೆ ಐದು ಜನ ಒಂದು ಹಣ್ಣು ಕೊಟ್ಟು, ಒಂದು ಬ್ರೆಡ್ನ ಕೊಟ್ಟು ಆರು ಜನ ಫೋಟೋ ತೆಗೆಸ್ಕೊಳ್ತಾರೆ, ಸೆಲ್ಫಿ ಹೊಡ್ಕೊಳ್ತಾರೆ, ಅದನ್ನು ಇನ್ಸ್ಟಾಗ್ರಾಮ್ಗೆ, ಫೇಸ್ಬುಕ್ಕಲ್ಲಿ ಹಾಕ್ಕೊಳ್ತಾರೆ. ಅದು ವೈಭವೀಕರಣ. ಸಮಾಜ ಸೇವೆ ಅಂದರೆ ಎಡಗೈಯಲ್ಲಿ ಕೊಟ್ಟಿದ್ದು ಬಲಗೈಗೆ ಗೊತ್ತಾಗಬಾರ್ದು. ನಾವು ಯಾವುದೇ ಒಂದು ಪ್ರಶಸ್ತಿ, ಪುರಸ್ಕಾರ ಹಾಗೂ ಯಾವುದೇ ಒಂದು ಪ್ರಿಂಟ್ ಮೀಡಿಯಾ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾಗಳ ಗೀಳಿನಲ್ಲಿ ಸಿಗದೆ, ಸದ್ದಿಲ್ಲದೆ ನಾವೇನು ಮಾಡಬೇಕು, ಸಮಾಜಮುಖಿ ಕಾರ್ಯಗಳನ್ನು ಮಾಡ್ಕೊಳ್ತಾ ಸಮಾಜದ ಕಟ್ಟಕಡೆ ವ್ಯಕ್ತಿಯನ್ನು ಮೇಲೆತ್ತಬೇಕು, ಅವನ ಒಂದು ಶ್ರೇಯೋಭಿವೃದ್ಧಿಗೆ ಶ್ರಮಿಸಬೇಕು. ಅದು ಸಮಾಜ ಸೇವೆ. ಇಂತಹ ಒಂದು ಕಾರ್ಯಗಳನ್ನು ಮಾಡಿದಾಗ ಮಾತ್ರ ನಾವು ಕುವೆಂಪು ಅವರ ಆಶಯ ಮತ್ತು ಅಡಿಗರ ಮತ್ತು ನಮ್ಮ ಒಂದು ಸರ್ವಜನಾಂಗದ ಶಾಂತಿಯ ತೋಟ ಎಂತರ ಆ ವಿಶ್ವಮಾನವ ಸಮಾಜವನ್ನು ಕಟ್ಟಕ್ಕೆ ಸಾಧ್ಯ. ಕಟ್ಟುವೆವು ನಾವು ಹೊಸ ನಾಡನು, ರಸದ ಬೀಡೊಂದನು ಎನ್ನುವ ಕವಿವಾಣಿಯಂತೆ ನಾವು ಜಾತಿರಹಿತ, ಶೋಷಣೆ ರಹಿತ, ವರ್ಗರಹಿತ ಸಮಸಮಾಜದ ಕಲ್ಪನೆ ಏನಿದೆಯೋ ನಮ್ಮ ಬುದ್ಧ, ಬಸವ, ಅಂಬೇಡ್ಕರ್ನ ತತ್ವಗಳನ್ನು ರೀತಿಯಲ್ಲಿ ಸಮಾಜವನ್ನು ಸದೃಢ ರೀತಿಯಲ್ಲಿ ನಿರ್ಮಿಸಲು ಸಾಧ್ಯ ಅನ್ನುವುದು ನನ್ನ ಅನಿಸಿಕೆ ಮತ್ತು ಆಶಯ.
ನಮ್ಮ ವೀಕ್ಷಕರಿಗಾಗಿ ಮತ್ತೊಂದು ಕವನವನ್ನು ವಾಚಿಸಿ ಸರ್.
ನಿನ್ನೆ ಇದು ಬರೆದಂತಹ ಒಂದು ಕವನ, ಅನ್ನದಾತನ ಒಂದು ಬದುಕು, ರೈತರ ಒಂದು ಕಷ್ಟ ಮತ್ತು ಬವಣೆಗಳನ್ನು ಕುರಿತು ಒಂದು ಸಣ್ಣ ಪ್ರಯತ್ನವನ್ನು ಸಮಸ್ಯೆಗಳ ಕುರಿತು ಬರೆದಿದ್ದಾನೆ. ರೈತನ ನೆತ್ತರು ಕುಕ್ಕಿ ಬರುತ್ತಿದೆ, ರೈತನ ನೆತ್ತರು ಕುಕ್ಕಿ ಬರುತ್ತಿದೆ, ಬಸವಳಿದು ಬೆಂಡಾಗಿದೆ ಅನ್ನದಾತನ ಜೀವ.
ಹೆಣಗಳ ರಾಶಿಯ ಮೂಕ ರೋದನದೆದುರು, ಹೆಣಗಳ ರಾಶಿಯ ಮೂಕ ರೋದನದೆದುರು ಬಹುರಾಷ್ಟ್ರೀಯ ಕಂಪನಿಗಳ ರೌದ್ರ ನರ್ತನ. ವರ್ಷದ ಬೆಳೆ ಬೆಲೆಯಿಲ್ಲದೆ ರಸ್ತೆಗಾಹುತಿಯಾಗಿ, ವರ್ಷದ ಬೆಳೆ ಬೆಲೆಯಿಲ್ಲದೆ ರಸ್ತೆಗಾಹುತಿಯಾಗಿ, ಸಾಲ ತೀರಿಸಲು ದುಕ್ಕು ತೋ ದಿಕ್ಕು ತೋಚದಾಗಿ, ಸಾಲ ತೀರಿಸಲು ದಿಕ್ಕು ತೋಚದಾಗಿ, ಆತ್ಮಾಹುತಿಯ ಸರಪಳಿಯಲ್ಲಿ ಬೂದಿಯಾಗಿಹುದು ದೇಹ. ಮತ್ತದೇ ಪತ್ರಿಕೆ ಟಿವಿಗಳಲ್ಲಿ ಸಾಂತ್ವನದ ಮಹಾಪೂರ, ಅನ್ನದಾತನ ಹೆಣದೆದುರು ರಾಜಕೀಯ ಕೆಸರೆರಚಾಟ, ಅನ್ನದಾತನ ಹೆಣದೆದುರು ರಾಜಕೀಯ ಕೆಸರೆರಚಾಟ. ಎತ್ತ ನೋಡಿದರ್ಥ ಆತ್ಮಹತ್ಯೆಯ ಆಲಿಂಗನ, ಎತ್ತ ನೋಡಿದರತ್ತ ಆತ್ಮಹತ್ಯೆಯ ಆಲಿಂಗನ, ಅಳುವ ಜೀವಗಳ ಆಕ್ರಂದನ, ಜವರಾಯನ ರಣಕೇಕೆಯ ರುದ್ರನರ್ತನ, ಜವರಾಯನ ರಣಕೇಕೆಯ ರುದ್ರನರ್ತನ, ರುಂಡ ಮಾಲೆಗಳ ದಾಹಕ್ಕೆ ತತ್ತರಿಸಿ ಅನಾಥವಾಗಿಹುದು ಬದುಕು, ರುಂಡ ಮಾಲೆಗಳ ದಾಹಕ್ಕೆ ತತ್ತರಿಸಿ ಅನಾಥವಾಗಿಹುದು ಬದುಕು, ನಿಲ್ಲದ ಈ ವಿಧಿಯ ಅಟ್ಟಹಾಸಕ್ಕೆ ಕೊನೆ ಇನ್ನೆಂದು.
ಮುಂದಿನ ನಿಮ್ಮ ಭವಿಷ್ಯತ್ತಿನ ಕನಸುಗಳು, ಗುರಿ ಮತ್ತು ಯೋಜನೆಗಳು ಏನಿದಾವೆ ಅನ್ನೋದನ್ನು ನಮ್ಮ ವೀಕ್ಷಕರ ಜೊತೆ ಹಂಚ್ಕೊಳ್ಳಿ ಸರ್.
ಆಗ ತಾನೇ ಹೇಳಿದ ಹಾಗೆ ಈ ಅಕ್ಟೋಬರ್ ತಿಂಗಳ ಅಂತ್ಯದೊಳಗೆ ನನ್ನ ಇನ್ನೊಂದು ಹೊಸ ಕವನ ಸಂಕಲನ ಬಿಡುಗಡೆ ಮಾಡೋಣ ಅನ್ನೋ ಒಂದು ಪ್ರಯತ್ನದಲ್ಲಿದ್ದೇನೆ. ಅದೆಲ್ಲ ಇದರಲ್ಲೇ ತಯಾರಿ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ತಯಾರಿ ಆಲ್ರೆಡಿ ಮುಗಿದಿದೆ. ಅದೆಲ್ಲ ಡಿ ಟಿ ಪಿ ವರ್ಕ್ಸು ಅದೆಲ್ಲ ಆಗಿದೆ. ಶೀಘ್ರದಲ್ಲಿ ಅಕ್ಟೋಬರ್ನ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಒಂದು ಹೊಸ ಕವನ ಸಂಕಲನವನ್ನು ಹೊರತರ್ತಾ ಇದ್ದೀನಿ. ಹಾಗೆಯೇ ನನ್ನ ಸಾಹಿತ್ಯ ಆಸಕ್ತರಿಗೆ, ಸಾಹಿತ್ಯ ಪ್ರಿಯರಿಗೆ, ಹಾಗೆಯೇ ಒಂದು ಕಲೆಯನ್ನು ಉಳಿಸಿ ಬೆಳೆಸೋದಕ್ಕೆ, ಪ್ರೋತ್ಸಾಹಿಸೋದಕ್ಕೆ ನಮ್ಮ ಎಲ್ಲ ಸ್ನೇಹಿತರುಗಳು ಸೇರಿ ಒಂದು ಸಣ್ಣ ಸಂಸ್ಥೆಯನ್ನು ಹುಟ್ಟುಹಾಕೋಣ ಅಂತೇಳಿ ತೀರ್ಮಾನಿಸಿದ್ದೇವೆ. ಆ ಸಂಸ್ಥೆಯ ಮೂಲಕ ಒಂದು ಸಮಾಜಮುಖಿ ಕಾರ್ಯಗಳನ್ನು ಮಾಡುವುದು ಹಾಗೂ ಸಾಹಿತ್ಯ ಮತ್ತು ಸಂಗೀತ ಹಾಗೂ ನಾಟಕ ಒಂದು ಕಲೆಗಳನ್ನು, ಜಾನಪದ ಕಲೆಗಳನ್ನು, ದೇಶೀಯ ಸಂಸ್ಕೃತಿ ಮತ್ತು ಕಲೆಗಳನ್ನು ಉಳಿಸುವಂಥ ಒಂದು ಸಣ್ಣ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋಣ ಅಂತೇಳಿ ನಾವೊಂದು ಸ್ನೇಹಿತರ ಬಳಗ ಸೇರಿಕೊಂಡು ಮಾಡೋಣ ಅಂತೇಳಿ ಒಂದು ಇದನ್ನು ಕಾರ್ಯದಲ್ಲಿ ಹಮ್ಮಿಕೊಂಡಿದ್ದೇವೆ. ಅದು ಶೀಘ್ರದಲ್ಲಿ ಅದು ಕೂಡ ಮುಂದಿನ ದಿನಗಳಲ್ಲಿ ಆರಂಭಗೊಳ್ಳಲಿದೆ.
ಕೊನೆಯದಾಗಿ ನಮ್ಮ ವೀಕ್ಷಕರಿಗೋಸ್ಕರ ಮತ್ತೊಂದು ಕವನವನ್ನು ವಾಚನ ಮಾಡಿ ಸರ್.
ರಾಧಾಕೃಷ್ಣರ ಒಂದು ಅಮರ ಪ್ರೇಮವನ್ನು ಕುರಿತು ಒಂದು ಸಣ್ಣ ಕವಿತೆಯ ರೂಪದಲ್ಲಿ ಒಂದು ಕವನ ಬರೆದಿದ್ದೇನೆ. ಒಂದು ಸಹೃದಯ ಓದುಗರಿಗಾಗಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ.
ನೀಲ ಶ್ಯಾಮನ ಮುರುಳಿಗಾನಕ್ಕೆ, ನೀಲ ಶ್ಯಾಮನ ಮುರುಳಿಗಾನಕ್ಕೆ ಸೋತಳೆ ರಾಧೆ, ಹೃದಯ ವೀಣೆ ತನ್ಮಯದಿ ಮಿಡಿದು, ಹೃದಯ ವೀಣೆ ತನ್ಮಯದಿ ಮಿಡಿದು, ಭಾವಗಳ ಹೊಮ್ಮಿ ಚಿಮ್ಮಿ ಅರಸಿತು ಗಾನ ಯೋಗಿಯ ನೀನಾದವ. ದಟ್ಟ ಕಾನನದಿ ಯೋಗ ಭಾವದಿ ಕೊಳಲ ನೂದುತ ಕುಂತ ಗಾನ ಯೋಗಿಯ ಕಂಡು ನಾಚಿ ನಿಂತಳು ರಾಧೆ ನಿಬ್ಬೆರಗಾಗಿ. ಪ್ರೇಮ ಸುಧೆಯ ಭಾವನದಿ ಮೈದುಂಬಿ ಪ್ರವಹಿಸಿತು, ಪ್ರೇಮ ಸುಧೆಯ ಭಾವನದಿ ಮೈದುಂಬಿ ಪ್ರವಹಿಸಿತು ಹಾಲ್ದೊರೆಯಾಗಿ, ವೇಣುವಿನ ಗಾನ ವಿನೋದಕ್ಕೆ ಸೋತು ಶರಣಾಗಿ, ವೇಣುವಿನ ಗಾನ ವಿನೋದಕ್ಕೆ ಸೋತು ಶರಣಾಗಿ.
ಒಳ್ಳೆಯದು ಸರ್. ಇದುವರೆಗೂ ಕೂಡ ನಿಮ್ಮ ಅನೇಕ ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಳ್ಳುವಾಗ ನಾವು ಇಲ್ಲಿ ಒಂದು ಅಂಶವನ್ನು ಗಮನಿಸಬೇಕು ಅಂತ ಹೇಳಿದರೆ, ಒಬ್ಬ ಅಧಿಕಾರಿಯಾಗಿರುವಂಥವರಿಗೆ ಈ ಸಾಹಿತ್ಯ ಸಂಗೀತದಂತಹ ದೈವಿ ಕಲೆಗಳು ಒಳಗೆ ಅಂತರ್ಗತವಾಗಿದ್ದರೆ ಖಂಡಿತ ಆತನ ಮನಸ್ಸು ಸದಾಕಾಲ ಕಾಳಜಿಯಿಂದ ಮತ್ತು ಸಾಮಾಜಿಕ ಕಳಕಳಿಯಿಂದ ಕೂಡಿರುತ್ತೆ ಅನ್ನೋ ಮಾತಿಗೆ ತಾವು ಸಾಕ್ಷಿಯಾಗಿದ್ದೀರಿ. ಇಂತಹ ಒಂದು ಸಮಾಜಮುಖಿ ಕಾರ್ಯ ಅದು ನಿರಂತರ ಸಾಗಲಿ. ನಿಮ್ಮ ಒಂದು ಈ ವೃತ್ತಿ ಜೀವನ ಮತ್ತು ಈ ಪ್ರಾವೃತ್ತಿಯ ಮೂಲಕವೂ ಕೂಡ ಸಮಾಜಮುಖಿಯಾಗಿ ಕಾರ್ಯವನ್ನು ನಿರ್ವಹಿಸಬೇಕು ಅನ್ನುವಂಥ ನಿಮ್ಮ ಅಭಿಲಾಷೆ ಮತ್ತು ಆಶಯ ಅದು ನೆರವೇರಲಿ. ಹಾಗೆಯೇ ಸಾಹಿತ್ಯ ಮತ್ತು ಸಂಗೀತ ಕ್ಷೇತ್ರದಲ್ಲಿ, ವೃತ್ತಿ ಕ್ಷೇತ್ರದಲ್ಲಿಯೂ ಕೂಡ ನಿಮ್ಮ ಒಂದು ಹೆಸರು ಚಿರಕಾಲ ಉಳಿಯೋದಕ್ಕೆ ಭಗವಂತನ ಕೃಪಾಶೀರ್ವಾದ ಸದಾ ಇರಲಿ ಅನ್ನುವಂಥ ಒಂದು ಶುಭಾಭಿಲಾಷೆಯನ್ನು ನಾವು ವ್ಯಕ್ತಪಡಿಸ್ತಾ ಈ ಕಾವ್ಯಧಾರೆ ತಂಡದ ಪರವಾಗಿ ಮತ್ತು ವೀಕ್ಷಕರ ಪರವಾಗಿ ತಮಗೆ ಈ ಒಂದು ಪುಸ್ತಕದ ಕಿರುಕಾಣಿಕೆಯನ್ನು ನೀಡುವುದರ ಮೂಲಕ ವಂದನೆಯನ್ನು ಅರ್ಪಿಸ್ತಾ ಇದ್ದೇವೆ ಸರ್.
ಇದುವರೆಗೂ ನನಗೆ ನನ್ನ ಒಂದು ಕಿರುಪರಿಚಯವನ್ನು ಹಾಗೂ ಸಾಹಿತ್ಯದ ಒಂದು ಪಯಣವನ್ನು ಮತ್ತು ನನ್ನ ವೃತ್ತಿಜೀವನ ಮತ್ತು ಪ್ರವೃತ್ತಿಗಳ ಒಂದು ಬಗ್ಗೆ ಹೇಳಿಕೊಳ್ಳೋದಕ್ಕೆ ಒಂದು ಉತ್ತಮ ವೇದಿಕೆಯನ್ನು ನಮಗೆ ರೂಪಿಸಿಕೊಟ್ಟಂತಹ ಕಾವ್ಯಧಾರೆ ತಂಡದ ನಿರ್ದೇಶಕರಾದಂಥ ಶ್ರೀಯುತ ಚಿದಾನಂದ್ ಸರ್ ಅವರಿಗೆ ಹಾಗೂ ನಮ್ಮ ಗಂಗಾಧರ್ ನಿಟ್ಟೂರ್ ಸರ್ ಅವರಿಗೂ ಹಾಗೂ ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವಂತಹ ಸಮಸ್ತ ಸಹೃದಯ ಶ್ರೋತೃವರ್ಗದವರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಅಭಿನಂದನೆಗಳನ್ನು ಅರ್ಪಿಸಿ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.